ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಮನುಷ್ಯ ಜೀವನದಲ್ಲಿ ದುಡಿಯೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಮುಖ್ಯವಾದ ಉದ್ದೇಶ ಏನು? ದುಡಿಯೋದು, ಹಣ ಸಂಪಾದಿಸೋದು, ಹೊಟ್ಟೆ ತುಂಬ ಊಟ ಮಾಡಬೇಕು, ತನ್ನ ಕುಟುಂಬವನ್ನು ಚೆನ್ನಾಗಿಟ್ಕೋಬೇಕು, ಇದಕ್ಕೊಂದು ಮನೆ ಬೇಕು. ಇವಿಷ್ಟು ಮನುಷ್ಯನ ಮುಖ್ಯವಾದ ಒಂದು ಉದ್ದೇಶ ಆಗಿರುತ್ತೆ. ಹೊಟ್ಟೆಗಾಗಿ ಅಂದಾಗ ಎಲ್ಲರಿಗೂ ಒಂದೇ ತರಹದ ವಸ್ತುಗಳು ಅಥವಾ ಪದಾರ್ಥಗಳು ಇಷ್ಟ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪದಾರ್ಥ ಅಥವಾ ವಸ್ತುಗಳು ಇಷ್ಟ ಆಗತ್ತೆ. ಹಾಗೆ ಅಡುಗೆಗಳಲ್ಲೂ ಅಷ್ಟೇ, ಒಬ್ಬರಿಗೆ ಈ ಅಡುಗೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಮತ್ತೊಂದು ಅಡುಗೆ ಇಷ್ಟ ಆಗತ್ತೆ. ಆ ರೀತಿಯಾಗಿ ಒಂದೇ ಮನೆಯಲ್ಲೇ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಡುಗೆಗಳು, ತಿಂಡಿಗಳು ಇಷ್ಟ ಆಗುವಂತಹ ಒಂದು ಪರಿಸ್ಥಿತಿ ಇದ್ದೇ ಇರುತ್ತೆ. ಕೆಲವರಿಗೆ ನಾಲಿಗೆಯ ಈ ಟೇಸ್ಟ್ ಬಡ್ಸ್ ಅಂದರೆ ರುಚಿಯ ಮಗ್ ಮೊಗ್ಗುಗಳು ನಾಲಿಗೆ ಮೇಲಿರುತ್ತೆ ನೋಡಿ, ಆ ಟೇಸ್ಟ್ ಬಡ್ಸು ತುಂಬ ಚುರುಕಾಗಿ ಕೆಲಸ ಮಾಡ್ತಿರತ್ತೆ. ಅಂದರೆ ಒಂದು ಚಿಕ್ಕ ವ್ಯತ್ಯಾಸ ಆದರೂ ಅವ್ರು ಹೇಳ್ಬಿಡ್ತಾರೆ, ಈ ತೆಂಗಿನಕಾಯಿ ಸ್ವಲ್ಪ ವಾಸನೆ ಬರೋಕ್ಕೆ ಶುರುವಾಗಿದೆ, ಅಥವಾ ಒಂದು ಚೂರು ಉಪ್ಪು ಜಾಸ್ತಿ ಅಡುಗೆಗೆ, ಅಥವಾ ಒಂದು ಚೂರು ಉಪ್ಪು ಕಡಿಮೆ ಅಡುಗೆಗೆ, ಸ್ವಲ್ಪ ಖಾರ ಜಾಸ್ತಿ ಆಯ್ತು ಅನ್ಸುತ್ತೆ ಅಂತ ಈ ತರಹದ ಒಂದು ಅಭಿಪ್ರಾಯವನ್ನು ಹೇಳ್ತಿರ್ತಾರೆ. ಕೆಲವ್ರಿಗೆ ನೀವು ಯಾವ ರೀತಿಯ ಅಡುಗೆ ಕೊಟ್ಟರು ಅವ್ರು ಏನು ಹೇಳಲ್ಲ, ಸುಮ್ಮನೆ ಕಣ್ಮುಚ್ಕೊಂಡು ಊಟ ಮಾಡ್ತಾರೆ. ಅಂದರೆ ಅವರಿಗೆ ರುಚಿಯ ಬಗ್ಗೆ ತುಂಬ ಯೋಚನೆ ಇರಲ್ಲ, ಹೇಗಿದ್ರೂ ಅಡ್ಜಸ್ಟ್ ಮಾಡ್ಕೋತಾರೆ ಕೆಲವರು. ಕೆಲವರಿಗೆ ರುಚಿನೇ ಗೊತ್ತಾಗಲ್ಲ. ಆದರೆ ನನ್ನ ಮಗ ಇಲ್ಲೊಬ್ಬ ಇದನ್ನು ನೋಡಿ, ಸುಶಾಂತ್ ಅಂತ, ಅವನಿಗೆ ತುಂಬ ರುಚಿಯ ಬಗ್ಗೆ ತುಂಬ ಆಸಕ್ತಿ. ಅವನಿಗೆ ಸ್ವಲ್ಪ ರುಚಿಯಲ್ಲಿ ಅಥವಾ ಹೀಗೆ ಇರಬೇಕು ಹಾಗೇ ಇರಬೇಕು ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಹಾಗೆ ರುಚಿಯನ್ನು ಹೇಳೋದ್ರಲ್ಲೂ ಅವನು ತುಂಬ ಬುದ್ಧಿವಂತನೇ. ಅದನ್ನೊಂದು ಪರೀಕ್ಷೆ ಮಾಡೋಣ ಇವತ್ತು ಅಂದ್ಬಿಟ್ಟು ಅವನಿಗೆ ಯಾವುದು ಎಷ್ಟು ಗೊತ್ತಾಗತ್ತೆ ಅನ್ನೋದು ಗೊತ್ತು ನೋಡೋಣ ಅಂದ್ಬಿಟ್ಟು ನಾನು ಇಲ್ಲಿ ತುಂಬ ಸಾಮಾನುಗಳನ್ನು ಇಟ್ಟಿದ್ದೀನಿ. ಅದನ್ನು ಯಾರಿಗೂ ಯಾರೂ ನೋಡಿಲ್ಲ, ನಾನೊಬ್ಬಳೇ ನೋಡಿರೋದು. ಅದನ್ನು ಇಲ್ಲಿ ಕವರ್ ಮಾಡಿ ಇಟ್ಟಿದ್ದೀನಿ. ಅವನ ಕಣ್ಣಿಗೆ ಬಟ್ಟೆ ಕಟ್ಟಿ ನಾನು ಒಂದೊಂದೇ ವಸ್ತುವನ್ನು ಅವನ ಬಾಯಿಗಿಡ್ತೀನಿ. ಅವನು ತಿಂದು ಅದು ಏನು ಅಂತ ಹೇಳ್ತಾನೆ, ಅದರಲ್ಲೂ ಅದು ಯಾವುದು ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಾನ, ನೋಡೋಣ. ಅದಕ್ಕೋಸ್ಕರ ಈ ಒಂದು ಚಾಲೆಂಜನ್ನು ಅವನ ಮುಂದೆ ಅವನ ಜೊತೆ ಮಾಡೋಕ್ಕೆ ನಾನು ತಗೊಂಡಿದ್ದೀನಿ. ನಾನು ಅವನಿಗೆ ಕಣ್ಣಿಗೆ ಬಟ್ಟೆ ಕಟ್ಟಕ್ಕೆ ಇಲ್ಲಿ ಬಟ್ ಒಂದು ದುಪ್ಪಟ ರೆಡಿ ಮಾಡ್ಕೊಂಡಿದ್ದೀನಿ. ಅವನ ಕಣ್ಣಿಗೆ ಟೈಟಾಗಿ ನಾನು ಬಟ್ಟೆ ಕಟ್ತೀನಿ. ಆಮೇಲೆ ಈ ಬಟ್ಟೆಯನ್ನು ಎತ್ತಿ ಇಲ್ಲಿ ಏನೇನು ಇಟ್ಟಿದ್ದೀನಿ ಅನ್ನೋದನ್ನು ನಿಮಗೂ ತೋರಿಸ್ತೀನಿ, ಅವನಿಗೆ ಒಂದೊಂದಾಗಿ ನಾನು ಬಾಯಿಗೂ ಕೊಡ್ತೀನಿ. ನೋಡೋಣ ಅವನು ಎಷ್ಟು ಕರೆಕ್ಟಾಗಿ ಹೇಳ್ತಾನೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾನು ಅವನ ಕಣ್ಣಿಗೆ ಬಟ್ಟೆ ಕಟ್ಬಿಡ್ತೀನಿ. ಈಗ ಕಣ್ಮುಚ್ಚು, ಇಲ್ಲಿ ಇಲ್ಲಿ ಕಣ್ಮುಚ್ಚು, ಕಣ್ಮುಚ್ಚು, ಕ್ಲೋಸ್ your eyes, ಕಣ್ಮುಚ್ಕೋ.
ಇಲ್ಲಿ ನೋಡಿ ಮೇಲೆ ಟೈಟ್ ಆಯ್ತಾ?
ಟೈಟ್ ಆಯಿತು.
ನೋವಾಗ್ತಾ ಇದೆಯಾ?
ನೋವು ನೋವಾಗ್ತಿದೆ.
ಇಲ್ಲ, ನೋವಾಗ್ತಾ ಇಲ್ಲ, ಟೈಟ್ ಆಗಿದೆ ಅಷ್ಟೇ.
ಇಲ್ಲ, ಟೈಟ್ ಆಗಿದೆ.
ಹಾಂ, ಟೈಟ್ ಆಗಿದೆ, ಇರಲಿ, ಹೀಗೆ ಇರಲಿ. ನೋಡಿ, ನಾನು ನನ್ನ ಕಣ್ಣಿಗೆ ಟೈಟಾಗಿ ಕಟ್ಟಿದ್ದೀನಿ. ಉಸಿರಾಡೋಕೆ ಕಷ್ಟ ಆಗ್ತಿದೆಯಾ?
ಇಲ್ಲ ಇಲ್ಲ, ಅದ ಇಟ್ಟಿದೆ.
ಮೂಗು ಪ್ರೆಸ್ ಆಗಿದೆಯಾ?
ಇಲ್ಲ.
ಹಾಂ ಸರಿ, ಕೊಡ್ತೀನಿ ನಾನು ನಿಮಗೆ ತಿನ್ನೋಕ್ಕೆ, ವೆಯ್ಟ್ ಮಾಡು.
ಓಕೆ.
ನೋಡಿ, ಟೈಟಾಗಿ ಕಟ್ಟಿದ್ದೀನಿ. ನಾನು ಇಲ್ಲಿ ಏನೇನು ವಸ್ತುಗಳನ್ನು ಇಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀನು ಓಪನ್ ಮಾಡಬಾರ್ದು, ಕಣ್ಣು ಹಾಗೇ ಕೂತಿರಬೇಕು. ನಾನು ಕೊಡ್ತೀನಿ. ನಾನು ಇಲ್ಲಿ ಇಷ್ಟು ಐಟಮ್ಗಳನ್ನು ಇಟ್ಟಿದ್ದೀನಿ. ಇದರಲ್ಲಿ ನಾನು ಒಂದೊಂದನ್ನು ಓಪನ್ ಮಾಡಿ ಅವನಿಗೆ ಕೊಡ್ತೀನಿ. ನೋಡೋಣ ಅವನು ಯಾವುದನ್ನು ಹೇಳ್ತಾನೆ, ಹೇಗೆ ಹೇಳ್ತಾನೆ, ಅವನಿಗೆ ಎಷ್ಟು ಗೊತ್ತಾಗತ್ತೆ ಅನ್ನೋದನ್ನು ನೋಡೋಣ. ನಾನು ಯಾವತ್ತೂ ಪ್ರಯತ್ನ ಮಾಡಿಲ್ಲ, ಇದು ನೀವೇ ನೋಡ್ಕೊಳ್ಳಿ. ಬಾಯ್ ಓಪನ್ ಮಾಡು, ತಿಂದು ಇದೇನು ಅಂತ ಹೇಳು.
ಹಾಂ,
ಫಸ್ಟ್ ತಿನ್ಕೋ.
ಬಿಸಿಲು ಚೆನ್ನಾಗಿದೆ.
ಏನದು? ಯಾವ ಬಿಸ್ಕೆಟು?
ಬಿಡೆ ಪಾಲಿಸಿ.
ಕರೆಕ್ಟಾಗಿ ಹೇಳು.
ಪಾಲಿಸಿ.
ಪಾರ್ಲೆಜಿ, ಕರೆಕ್ಟ್. ಸುಶಾಂತ್ ಏನು ತಿಂದ ಈಗ?
ಪಾಲಿಸಿ.
ಪಾರ್ಲೆಜಿ, ಕರೆಕ್ಟ್. ಈಗ ಇನ್ನೊಂದು ಕೊಡ್ತೀನಿ ನೆಕ್ಸ್ಟು, ನೋಡೋಣ. ಈಗ ಈ ಬಿಸ್ಕಿಟ್ ಕೊಡ್ತಾ ಇದ್ದೀನಿ ಅವನಿಗೆ, ಅವನು ತಿಂದು ಹೇಳ್ತಾನೆ. ತಿಂದ್ಯಾ ಸುಶಾಂತ್? ಯಾವ ಬಿಸ್ಕಿಟ್ ತಿಂದ?
ಕ್ಯಾಕ್ಸಾಕು.
ಯಾವುದು?
ಕ್ಯಾಕ್ಸಾಕ್.
ಕ್ರ್ಯಾಕ್ ಜಾಕ್. ಯಾವ ಕಂಪನಿದದು?
ಕಂಪ್ನೀಸು.
ಯಾವುದು
ಕ್ಯಾಕ್ಸಾಕ್ ಬಿಸ್ಕೀಸು.
ಬರ್ಕೊಂಡಿರುತ್ತಲ್ಲ, ಯಾವ ಬಿಸ್ ಕಂಪನಿದದು?
ಇಸು.
P A
P A R Pali Pali.
ಹಾಂ ಹಾಂ Parle, correct. Parle crack Jack ಅದು. ಈಗ ಸುಶಾಂತ್ಗೆ ಇನ್ನೊಂದು ಬಿಸ್ಕಿಟ್ ಕೊಡ್ತೀನಿ, ನೋಡೋಣ ಸುಶಾಂತ್ ಹೇಗೆ ಹೇಳ್ತಾನೆ. ಸುಶಾಂತ್ ಬಿಸ್ಕಿಟ್ ಕರೆಕ್ಟಾಗಿ ಹೇಳ್ತಾನಾ ನೋಡೋಣ.
Pavan biscuit.
ಯಾವ ಬಿಸ್ಕಿಟ್ ಇದು?
Pavan.
ಗಟ್ಟಿ ಹೇಳು.
Pavan.
Born Born, correct. Bourbon biscuit. ಯಾವ ಕಂಪನಿದದು?
Britannia.
Britannia, correct. Britannia Bourbon biscuit, correct, very good.
Pavan. Correct.
ಸುಶಾಂತ್ಗೆ ಇನ್ನೊಂದು ಕೊಡ್ತಾ ಇದ್ದೀನಿ. ಮಾಡು. ಇದು ತಿಂದು ಯಾವ ಬಿಸ್ಕಿಟು ಅಂತ ಸುಶಾಂತ್ ಹೇಳ್ತಾನೆ.
ಕುಡಿ ಕುಡಿ ಕುಡಿ.
ತಿನ್ಕೋ ತಿನ್ಕೋ, ಆಮೇಲೆ ಹೇಳು. ತಿಂದ್ಯಾ?
ಇದೆ.
ಯಾವ ಬಿಸ್ಕಿಟ್ ಅದು?
Britannia.
Britannia Good Day, correct.
ಪಟ್ಟಿ.
Britannia Good Day.
ಕುಡಿ ಕುಡಿ.
ಹ್ಞೂ ಈಗ ಸುಶಾಂತ್ಗೆ ಇನ್ನೊಂದು ಬಿಸ್ಕಿಟ್ ಕೊಡ್ತೀನಿ ಸುಶಾಂತ್ಗೆ, ನೋಡೋಣ ಯಾವುದು ಅಂತ.
ಓಕೆ ಓಕೆ ಟೇಸ್ಟ್.
ಬಾಯ್ ಓಪನ್ ಮಾಡು. ಇದು ಯಾವ ಬಿಸ್ಕಿಟ್ ಹೇಳು ತಿಂದು. ತಿಂದ್ಯಾ?
ಇದೆ.
ಯಾವ ಬಿಸ್ಕಿಟ್ ಅದು?
ಮಾರಿ.
ಮಾರಿ ಬಿಸ್ಕಿಟ್. ಯಾವ ಕಂಪನಿದು?
ಬ್ರಿಟಾನಿಯಾ.
ಬ್ರಿಟಾನಿಯಾ ಅಲ್ಲ ಅದು. ಮಾರಿ ಬಿಸ್ಕಿಟ್ ಯಾವ ಕಂಪನಿದು?
ಬ್ರಿಟಾನಿಯಾ.
ಬ್ರಿಟಾನಿಯಾ ಅಲ್ಲ,
ಕಂಪನೀಸು.
ಕಂಪನಿ ಹೆಸರು ಸನ್ಫೀಸ್ಟ್.
ಸನ್ಫೀಸ್ಟ್ ಮಾರಿ.
ಹಾಂ, ಸನ್ಫೀಸ್ಟ್ ಮಾರಿ. ಮಾರಿ ಬಿಸ್ಕಿಟ್ ಹೌದು, ಸನ್ಫೀಸ್ಟ್ ಮಾರಿ. ತಿಂದ್ಯಾ? ನಾಳೆಗೆ ತೋರಿಸು. ಹಾಂ ಮಾಡು. ಹಾಗೇರು ಈಗೇನೋ ಬಾಯಿಗಿಡ್ತೀನಿ, ಏನಂತ ಹೇಳಬೇಕು ಸುಶಾಂತ್? ನಾಳೆಗೆ ತೋರಿಸು. ಏನದು?
ಉಪ್ಪಿನಕಾಯಿ.
ಏನದು?
ಉಪ್ಪಿನಕಾಯಿ.
ಏನು ಉಪ್ಪಿನಕಾಯಿ ಅದು?
ಪಿಯಾ.
ಅಲ್ಲ, ಯಾವ್ದ್ರ ಉಪ್ಪಿನಕಾಯಿ? ಯಾವ್ದ್ರದ್ದು ಮಾಡಿದಾರೆ ಉಪ್ಪಿನಕಾಯಿ? ಹಾಂ,
ಒಡಿಸಾನು. ಉಪ್ಪಿನಕಾಯಿ.
ಉಪ್ಪಿನಕಾಯಿ ತಿಂದ, ಕರೆಕ್ಟ್. ಏನು ಉಪ್ಪಿನಕಾಯಿ ಅಂತ ಗೊತ್ತಾಗಿಲ್ಲ ಅವನಿಗೆ. ಲೆಮನ್ ಉಪ್ಪಿನಕಾಯಿ ಅದು. ಇದು ಯಾವ ಬಿಸ್ಕಿಟು ಅಂತ ಹೇಳ್ತಾನೆ ಸುಶಾಂತು. ಹಾಂ ಮಾಡು,
ಬಿಸ್ಕಿಟ್.
ತಿನ್ನು ತಿಂದು ಹೇಳು. ಆಯ್ತಾ?
ಆಯ್ತು.
ಯಾವ ಬಿಸ್ಕಿಟ್ ಅದು?
Same same.
Jim Jam, correct. Jim Jam biscuit ತಿಂದ ಸುಶಾಂತ್. ಈಗ ಇನ್ನೊಂದು ಬಿಸ್ಕಿಟ್ ಕೊಡ್ತೀನಿ ಸುಶಾಂತ್ಗೆ, ಅದು ಯಾವುದು ಅಂತ ಹೇಳ್ತಾನೆ. ಆಯಿತಾ?
ಇದು ಯಾವ ಬಿಸ್ಕಿಟು ಸುಶಾಂತ್ ಹೇಳಬೇಕೀಗ. ಈಗ ಇದ್ಯಾವ ಬಿಸ್ಕಿಟು ಅಂತ ಹೇಳ್ತಾನೆ ಸುಶಾಂತ್. ಓಪನ್. ಹಾಂ,
Monaco.
ತಿನ್ಕೋ ಹೇಳು, ತಿಂದು ಹೇಳು. ತಿಂದ್ಯಾ?
Today.
ಯಾವ ಬಿಸ್ಕಿಟು?
Monaco.
Monaco, correct. ಈಗ ಇನ್ನೊಂದು ಬಿಸ್ಕಿಟ್ ಕೊಡ್ತೀನಿ, ಸುಶಾಂತ್ ಹೇಳ್ತಾನೆ ಯಾವುದು ಅಂತ. ಈಗ ಸುಶಾಂತ್ಗೆ ಇನ್ನೊಂದು ಬಿಸ್ಕಿಟ್ ಕೊಡ್ತಾ ಇದ್ದೀನಿ. ಸುಶಾಂತ್ ಯಾವ ಬಿಸ್ಕಿಟು ಅಂತ ಹೇಳ್ತಾನೆ.
Monaco. Monaco.
ಹೇಳೀಗ ಕೊಡ್ತಾ ಇದ್ದೀನಿ. ಹಾಂ, ತಿಂದ್ಯಾ?
Hindi.
ಯಾವ ಬಿಸ್ಕಿಟ್ ಅದು?
Oreo.
ಯಾವ ಕಂಪನಿದು?
Cadbury's.
Oreo. ಯಾವ ಕಂಪನಿ ಬಿಸ್ಕಿಟ್ ಅದು?
Oreo Cadbury's.
ಹಾಂ, ಕ್ಯಾಡ್ಬರೀಸ್, ಕರೆಕ್ಟ್, ಓರಿಯೋ ಕ್ಯಾಡ್ಬರೀಸ್. ಈಗ ಲಾಸ್ಟ್ ಒಂದೇ ಒಂದು ಬಿಸ್ಕಿಟ್ ಇದೆ, ಅದನ್ನು ಇನ್ನೇನು ಅಂತ ಹೇಳ್ಬಿಡ್ಬೇಕು. ಸುಶಾಂತ್ ಹೇಳ್ತಾನೆ ಇದೇನು ಅನ್ನೋದನ್ನು. ಇದು ಯಾವ ಬಿಸ್ಕಿಟ್ ಸುಶಾಂತ್? ಸುಶಾಂತ್ ಹ್ಞೂ ಓಪನ್ ಮಾಡು. ಹ್ಞೂ ಯಾವ ಬಿಸ್ಕಿಟ್ ಅದು?
Monaco.
ಅಲ್ಲ. ಯಾವ ಬಿಸ್ಕಿಟ್ ಅದು?
Monaco.
ಅಲ್ಲ.
This is a salt.
ಯಾವುದದು?
Monaco.
Monaco ಅಲ್ಲ ಅದು. ಮೊನೆಕೋ ಆಗಲೇ ತಿಂದಾಯಿತು. ಈಗ ಬೇರೆ ಬಿಸ್ಕಿಟ್ ಯಾವುದದು?
Fifty fifty.
ಅದೇ ಯಾವ ಫಿಫ್ಟಿ ಫಿಫ್ಟಿ ಅದು?
Maska Chaska.
ಹಾಂ, ಮಸ್ಕಾ ಚಸ್ಕಾ, ಕರೆಕ್ಟ್. ಇರು, ಕೈ ಕೆಳಗೆ ಇಟ್ಕೋ, ಟೇಬಲ್ ಇಟ್ಕೋ ಕೈ. ಹಾಂ, ಈಗ ಲಾಸ್ಟ್ ಒಂದು ಸುಶಾಂತ್ ಕೊಡ್ತಾ ಇದ್ದೀನಿ. ಸುಶಾಂತ್ ತಿಂದು ಏನು ಅಂತ ಹೇಳ್ತಾನೆ. ನಾಲ್ಗೆ ತೋರಿಸು, ನಾಲ್ಗೆ ತೋರಿಸು. ಹೊರಗಡೆ ಹಾಕು ನಾಲ್ಗೆ. ಏನು ಹೇಳ್ತಿಂದು?
Salt.
ಚೆನ್ನಾಗಿತ್ತ ಸಾಲ್ಟ್?
ಚೆನ್ನಾಗಿದೆ.
ಸಾಲ್ಟ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಈ ರೀತಿ ಸುಮ್ಮನೆ ಒಂದು ಪರೀಕ್ಷೆ ಮಾಡೋಣ. ಯಾಕಂದರೆ ಅವನಿಗೆ ತುಂಬ ರುಚಿಯಲ್ಲಿ ಅವನು ಸ್ವಲ್ಪ ಪರ್ಟಿಕ್ಯುಲರ್, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತೆಲ್ಲ ಅವನಿಗಿದೆ. ಬಿಚ್ಕೊ ಬಿಚ್ಕೊಂಡು ಕೂತ್ಕೋ. ಅದಕ್ಕೆ ನೋಡೋಣ, ಒಂದು ಪರೀಕ್ಷೆ ಮಾಡೋಣ ಅನ್ನೋದೊಂದು ಸುಮ್ಮನೆ ಒಂದು ಟ್ರೈ ಮಾಡಿರೋದು ನಾನು. ಬಟ್ ಅವನು ಸಣ್ಣ ಸಣ್ಣವನಿರುವಾಗ, ಅಂದರೆ ಒಂದು ಏಳೆಂಟು ವರ್ಷದವನಿರುವಾಗ ಗೋಧಿ ಹಿಟ್ಟುಗಳಲ್ಲಿ ಚಪಾತಿ ಮಾಡಿದ್ರೆ ಅವನು ಹೇಳ್ತಾ ಇದ್ದ, ಇದು ಅನ್ನಪೂರ್ಣ ಅಟ್ಟ, ಇದು ಪಿಲ್ಸ್ಬರಿ ಅಟ್ಟದಲ್ಲಿ ಮಾಡಿರೋ ಚಪಾತಿ, ಇದು ಅನ್ನಪೂರ್ಣ ಆಟದಲ್ಲಿ ಮಾಡಿರೋ ಚಪಾತಿ ಅಂತ ಅಷ್ಟು ಪರ್ಟಿಕ್ಯುಲರ್ ಇದ್ದ ಅವನು. ಹಾಗಾಗಿ ಸುಮ್ಮನೆ ಒಂದು ಟ್ರೈ ಮಾಡೋಣ ಅಂತ ಮಾಡಿದೆ. ಅದೇ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ತರಹದ ರುಚಿಯ ಒಂದು ಗುಣ ಇರುತ್ತೆ. ಅದರ ಹಾಗೆ ಅಭ್ಯಾಸಗಳು ಜೀವನದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ತರಹದ್ದಿರುತ್ತೆ. ಒಬ್ಬರು ಒಂದು ವಿಷಯದಲ್ಲಿ ತುಂಬ ಅತಿ ಬುದ್ಧಿವಂತರಾಗಿರಬಹುದು, ಇನ್ನೊಬ್ಬರು ಮತ್ತೊಂದು ವಿಷಯದಲ್ಲಿ ತುಂಬ ನಿಪುಣರಾಗಿರಬಹುದು. ಆ ಆ ರೀತಿಯಾಗಿ ಪ್ರತಿಯೊಬ್ಬರಿಗೂ ಇರುತ್ತೆ.
ಮನುಷ್ಯ ಅಂದಮೇಲೆ ಕೆಲವರಿಗೆ ಅದು ಹೇಗೋ ಒಂದು ವಿಶೇಷ ಗುಣ ಅನ್ನೋದಿರತ್ತೆ. ಒಬ್ಬರಿಗೆ ಒಂದೊಂದು ತರಹದ ಒಂದು ಅಭ್ಯಾಸ ಇರ್ಬೋದು, ಅಥವಾ ಜಾಣತನ ಇರ್ ಅನ್ನೋದು, ಅಥವಾ ಏನೋ ಒಂದು ಇರುತ್ತೆ. ಅದನ್ನ ನಿಮ್ಗೆ ಇವತ್ತು ಸುಮ್ಮನೆ ಕೂತಿರುವಾಗ ಇದೊಂದು ನೆನಪಾಯಿತು, ಅದಕ್ಕೆ ನಾನು ಒಂದು ಪ್ರಯತ್ನ ಮಾಡೋಣ ಅಂತ ಅವನ ಕೈಯಲ್ಲಿ ಮಾಡಿಸಿರೋದು. ನಿಮಗೆ ಹೇಗನ್ನಿಸ್ತು? ಈ ಥರ ನಮ್ಮ ಅದರಲ್ಲೂ ನಮ್ಮ ವಿಶೇಷ ಮಕ್ಕಳಿಗೆ ಒಂದು ಸ್ವಲ್ಪ ವಿಶೇಷವಾದ ಒಂದು ಬುದ್ಧಿವಂತಿಕೆ ಅನ್ನೋದು ಅಥವಾ ಕಲೆ ಅನ್ನೋದು ಏನೋ ಒಂದು ಇರುತ್ತೆ. ಅದನ್ನು ಗುರ್ತು ಮಾಡಿ ನಾವು ಅದನ್ನು ತೋರಿಸೋದ್ರಲ್ಲಿ ಇರೋದು ನಮ್ಮ ಜಾಣತನ. ಯಾಕಂದರೆ ಎಷ್ಟೋ ಮಕ್ಕಳು ಅತಿ ಬುದ್ಧಿವಂತರಾಗಿರೋದ್ರು ಆಗಿದ್ರೂ ಈ ಥರ ಸ್ಪೆಷಲ್ ವಿಶೇಷ ಚೇತನ ಮಕ್ಕಳು ಅಂತ ಮೂಲೆ ಗುಂಪಾಗಿರೋ ಮಕ್ಕಳು ಇರ್ತಾರೆ. ಅದಕ್ಕೋಸ್ಕರ ನಾನದು ತೋರಿಸೋಣ, ಅವನಿಗೂ ವಿಶೇಷವಾದ ಕಲೆಗಳು ಅಥವಾ ವಿಶೇಷವಾದ ಜಾಣತನ ಅವನಲ್ಲೂ ಇದೆ, ಅದನ್ನು ನಿಮಗೆ ತೋರಿಸೋಣ ಅಂತ ಮಾಡಿರೋದಷ್ಟೇ. ನಾನಿವತ್ತು ಇಷ್ಟೇ ಇಟ್ಟಿದ್ದೀನಿ. ಇನ್ನೂ ಬೇಕಾದಷ್ಟು ಐಟಮ್ಗಳನ್ನು ಅವನು ಕಣ್ಣು ಕಣ್ಣು ಮುಚ್ಚಿದ್ರು ಹೇಳ್ತಾನೆ. ಬರೇ ಯಾರ್ದೋ ಮನೇಲಿ ಅಡುಗೆ ಮಾಡ್ತಾ ಇದ್ರೆ ಇಲ್ಲಿ ಮನೆಯಿಂದ ಹೇಳ್ತಾನೆ ಅವನು ಅದೇನು ಅಡುಗೆ ಮಾಡ್ತಾ ಇದ್ದಾರೆ ಅಂತ. ಈ ಥರ ಅವನಿಗೆ ಏನೇನೋ ಒಂದು ವಿಶೇಷ ಗುಣಗಳಿದೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ಎಲ್ಲನೂ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.